Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಶಿವರಾತ್ರಿ ಮುಗ್ದಿದೆ, ಮಾರನೇ ದಿನ ಅಮಾವಾಸ್ಯೆ ಬಂದಿರೋದು ಅತೇಂದ್ರಿಯ ಶಕ್ತಿಗಳನ್ನು ಕೂಡಿರುವಂಥದ್ದಾಗುತ್ತೆ. ನಮ್ಮ ಈ ಒಂದು ಪ್ರಕೃತಿಯಲ್ಲಿ ನಮಗೆ ಏನೇ ವೈಪರೀತ್ಯಗಳು ನಡೀತಾ ಇದ್ರೂ ಕೂಡ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ ಈ ಅಮಾವಾಸ್ಯೆ ಅನ್ನೋದು. ಅದಕ್ಕೋಸ್ಕರ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಜೀವಮಾನದಲ್ಲಿ ಬರುವ ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡುವಂಥದ್ದು, ನಮಗೆ ಅಭಿವೃದ್ಧಿ ಅನ್ನೋದು ಕಾಣುವಂಥದ್ದು. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ನಷ್ಟಗಳನ್ನು ನಾವು ಪಡ್ತಾ ಇದ್ರೂ ಕೂಡ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಕೈ ಹಿಡಿಯುತ್ತೆ. ಸುಮಾರು ಜನ ನಮಗೆ ಏನು ಮಾಡಿದ್ರು ಕೂಡ ಯಾಕೋ ಸರಿಯಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ, ಆರು ಕತ್ತುತ್ತಾ ಇಲ್ಲ, ಮೂರು ಕಿಳೀತಾ ಇಲ್ಲ, ನಮ್ಮ ಜೀವನ ಒಂದು ಮಿಡ್ಲ್ ಕ್ಲಾಸ್ ಲೈಫ್ ಆಗಿಬಿಟ್ಟಿದೆ, ಒದ್ದಾಟ ಜಾಸ್ತಿ ಅಂತ ನಮಗೆ ನಾವು ಬೈಕೊಳ್ತಾ ಇರ್ತೀವಿ ನೋಡಿ ಸ್ನೇಹಿತರೆ. ಅಂಥವರು ನಿಜವಾಗ್ಲೂ ನಿಮ್ಮ ಹಿರಿಯರು ತೀರೋಗಿರ್ತಾರಲ್ವ, ಅಂಥವ್ರನ್ನ ನೀವು ನೆನೆಸ್ಕೊಳ್ದೇ ಇರುವಂಥದ್ದು ಕೂಡ ಇರುತ್ತೆ. ಯಾಕಂದರೆ ಅವರು ನಮ್ಮ ಥರನೇ, ಯಾಕಂದರೆ ಅವರೇ ನಮ್ಮ ಮೂಲ ಆಗಿರೋದ್ರಿಂದ ಅವರಿಗೆ ನಾವು ಮಾಡುವಂಥ ಸತ್ಕಾರವನ್ನು ನಾವು ಮರೆತು ಬಿಟ್ಟಿದ್ದರೆ ಈ ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಏನೂ ಇಲ್ಲ ಸ್ನೇಹಿತರೆ, ನಾವು ಯಾವುದೂ ಖರ್ಚು ಮಾಡೋದಿಲ್ಲ. ನಮ್ಮ ಮನೆಯಲ್ಲಿ ಏನು ನಾವು ಅಡುಗೆ ಮಾಡ್ತೀವಿ ನೋಡಿ, ಅದನ್ನು ಮೊದಲೇ ಸ್ವಲ್ಪ ಒಂದು ಭಾಗ ಅಷ್ಟು ತೆಗೆದುಬಿಟ್ಟು ಅದನ್ನು ಕಾಗೆಗಳಿಗೆ ಇಡಿ. ಅದ್ರ ಜೊತೆ ಒಂದು ಸ್ವಲ್ಪ ಎಳ್ಳನ್ನು ಹಾಕಿಬಿಟ್ಟು ನೀರು ಒಂದು ಲೋಟದಲ್ಲಿ ಇಡಿ ಅಥವಾ ಒಂದು ಬೌಲಲ್ಲಿ ಇಡಿ. ಈ ಥರ ಅಟ್ಲೀಸ್ಟ್ ಅಮಾವಾಸ್ಯೆ ದಿನಗಳಲ್ಲಿ ಮಾಡಬಹುದು. ಪ್ರತಿನಿತ್ಯ ಕೂಡ ಪಕ್ಷಿಗಳಿಗೆ ನಾವು ಆಹಾರ ಕೊಡ್ಬೋದು, ತುಂಬಾ ಒಳ್ಳೆಯದು. ಯಾವ ಪೂಜೆ ಮಾಡಿಕೊಳ್ಳಿಲ್ಲ ಅಂದರೂ ಕೂಡ ಪಕ್ಷಿ ಪ್ರಾಣಿಗಳು, ಕ್ರಿಮಿಕೀಟಗಳು, ಈ ಬ್ರಹ್ಮಾಂಡದಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ಕೂಡ ಬದುಕುವಂಥ ಅರ್ಹತೆ ಇರೋದ್ರಿಂದ ನಾವುಗಳು ಎಲ್ಲ ಜೀವರಾಶಿಗಳಲ್ಲೂ ಕೂಡ ಮನುಷ್ಯನ ಒಂದು ಹುಟ್ಟು ಅನ್ನೋದು ತುಂಬ ಅತೀತ ಒಂದು ಅದೃಷ್ಟ ಪಡ್ಕೊಂಡು ಬಂದಿದ್ದರೆ ನಮಗೆ ಮನುಷ್ಯ ಜನ್ಮ ಅನ್ನೋದು ಸಿಕ್ಕಿರುತ್ತೆ. ಮನುಷ್ಯ ಜನ್ಮ ನಾವು ಹುಟ್ಟಿದ ಮೇಲೆ ಹುಟ್ಟಿದೀವಿ, ಸಾಯಬೇಕು ಅನ್ನೋದು ಬದುಕೋದಲ್ಲ ಸ್ನೇಹಿತರೆ. ನಾವು ಇರುವಷ್ಟು ದಿನ ಒಂದು ನಾಲ್ಕಾರು ಜನ ಆದರೂ ನಮ್ಮನ್ನು ನೆನೆಸ್ಕೊಂಡು ಬದುಕಬೇಕು. ಆ ಥರ ನಾವು ಬದುಕುವ ರೀತಿ ಇರಬೇಕು ಅಂತ ಹೇಳ್ತೀನಿ. ಈ ಥರ ನಾವು ಮಾಡಿಕೊಂಡಾಗ ಪರಿಹಾರಗಳು ಯಾವಾಗಲೂ ಅಷ್ಟೇ, ನಾವು ಯಾರಿಗಾದರೂ ಸಹಾಯ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಅನುಕೂಲ ಇದೆ ಅನ್ನೋದಾದರೆ ದಯವಿಟ್ಟು ಹಿಂದೆ ಮುಂದೆ ನೋಡದೆ ನೀವು ಸಹಾಯವನ್ನು ಮಾಡಬೇಡಿ. ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ನಾವು ಯಾರಿಗೂ ಕೆಟ್ಟದ್ದಂತೂ ಬಯಸೋದು ಬೇಡ. ಈ ಪರಿಹಾರಗಳನ್ನು ಇದರ ಜೊತೆ ಮಾಡಿಕೊಂಡಾಗ ನಾವು ದೇವರಿಗೆ ಪೂಜೆ ಮಾಡಿದಷ್ಟೇ, ದೇವರನ್ನು ನಾವು ಆರಾಧಿಸಿದಷ್ಟೇ ನಮಗೆ ಆ ಒಂದು ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಾಡ್ಕೊಳ್ಳಿ.
ನಾವು ತುಳಸಿ ಗಿಡದ ಹತ್ತಿರ ಮಾಡಿಕೊಳ್ಳುವ ಪರಿಹಾರಗಳು. ಪ್ರತಿಯೊಬ್ಬರು ಕೂಡ ಒಂದು ಪೂಜೆಗೆ ಅಂತಲೇ ತುಳಸಿ ಕಟ್ಟೆನ ಮನೆಯಲ್ಲಿ ಇಟ್ಕೊಳ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಆರೋಗ್ಯವಾಗಿ ಕೂಡ ನಮಗೆ ಆಧ್ಯಾತ್ಮಿಕವಾಗಿ ಆರೋಗ್ಯವಾಗಿ ಕೂಡ ಒಂದು ಶುದ್ಧವಾದ ಗಾಳಿಯನ್ನು ಕೊಡುವಂಥದ್ದು ತುಳಸಿ ಗಿಡ ಮಾಡುತ್ತೆ. ಅದಕ್ಕೋಸ್ಕರನೇ ತುಳಸಿ ಗಿಡವನ್ನು ಪ್ರತಿಯೊಬ್ಬರ ಮನೆ ಹತ್ರನೂ ನೆಟ್ಟಿ ನಾವು ಅದನ್ನು ಪೂಜೆ ಮಾಡಬೇಕು. ಕೆಲವೊಬ್ಬರು ಪೂಜೆ ಮಾಡದೇ ಇದ್ದರೂ ಕೂಡ ಅದಕ್ಕೆ ತೊಂದರೆ ಇಲ್ಲ. ಶುದ್ಧವಾದ ಮನಸ್ಸಿಂದ ನೀವು ನೀರನ್ನು ಹಾಕಿದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಈಗ ತುಳಸಿ ಕಟ್ಟೆಯ ಹತ್ತಿರ ಪೂಜೆ ಮಾಡುವಂಥ ಯಾರೇ ಗೃಹಿಣಿ ಆಗಿರಬಹುದು, ತುಳಸಿ ಗಿಡಕ್ಕೆ ಯಾವಾಗಂದರೆ ಆವಾಗ ನಾವು ಅದನ್ನು ಮುಟ್ಟೋ ಹಾಗಿಲ್ಲ. ಸಂಜೆ 6 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಯಾಕಂದರೆ ತುಳಸಿ ಮಾತೆ ಬಂದು 6 ಗಂಟೆಯ ಮೇಲೆ ಒಂದು ನಿದ್ರೆ ಮಾಡುವಂಥದ್ದು. ಅದಕ್ಕೋಸ್ಕರ ಆ ತಾಯಿಗೆ ನಾವು ಅಷ್ಟರ ಒಳಗೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಯಾವಾಗಂದರೆ ಆವಾಗ ಎಲೆಗಳನ್ನು ಕೀಳಬಾರ್ದು. ನಾವು ಪೂಜೆಗೆ ಬಳಸುವಂಥ ಗಿಡದಲ್ಲಿ ಮಾತ್ರ ಕೈ ಇಡಲೇಬೇಡಿ ಸ್ನೇಹಿತರೆ. ಅಂದರೆ ಎಲೆಗಳನ್ನು ಕಿತ್ಕೊಳ್ಳೋದಕ್ಕಾಗಲಿ ಯಾರೇ ಆಗಲಿ ತಗೊಳ್ಳೋದಕ್ಕೆ ಹೋಗಬೇಡಿ. ಸಪ್ರೇಟಾಗಿ ನೀವು ತುಳಸಿ ಗಿಡವನ್ನು ನೆಟ್ಟಿದ್ರೆ ಅದರಲ್ಲಿ ನೀವು ಪ್ರತಿನಿತ್ಯ ಎಲೆಗಳನ್ನು ತಗೊಂಡು ತೊಳೆದು ಸೇವನೆ ಮಾಡಬಹುದು, ಸ್ನಾನಕ್ಕೆ ತಗೊಳ್ಬಹುದು, ಪೂಜೆಗೆ ತಗೊಳ್ಬಹುದು. ಪ್ರತಿಯೊಂದು ಪರಿಹಾರಗಳಿಗೂ ಕೂಡ ನಾವು ತುಳಸಿಯನ್ನು ಬಳಸಬಹುದು. ಇನ್ನು ತುಳಸಿ ಮಾತೆಯ ಹತ್ರ ನೀವು ಏನೇ ಮಾಡಿದ್ರೂ ಕೂಡ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಹಾವಿಷ್ಣು ಪ್ರಸನ್ನಗೊಂಡು ನಮ್ಮ ಮನೆಗೆ ಆ ತಂದೆ ಮಹಾಲಕ್ಷ್ಮಿಯ ಸಮೇತ ಬರುವುದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ದಿನ ಗುರುವಾರ ಅಮಾವಾಸ್ಯೆ, ಗುರುವಾರ ಅಂದರೆ ಲಕ್ಷ್ಮಿಯ ವಾರ. ಅದಕ್ಕೋಸ್ಕರ ತುಳಸಿ ಮಾತೆಗೆ ನೀವು ಇದೊಂದನ್ನು ಅರ್ಪಿಸಿ. ಏನು ಪೂಜೆ ಪುನಸ್ಕಾರ ನಾವು ಮಾಡೋದಕ್ಕಾಗಲಿಲ್ಲ ಅಂದರೂ ಕೂಡ ಕೆಲವೊಬ್ಬರಿಗೆ ಕೆಲಸಗಳ ಒತ್ತಡ ಇರುತ್ತೆ, ಕೆಲಸಗಳಿಗೆ ಹೋಗಲೇಬೇಕು ಅನಿವಾರ್ಯ ಆದ ಕಾರಣ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಆದರೆ ಇದನ್ನಾದರೂ ನೀವು ಮಾಡಿಕೊಳ್ಬಹುದು. ಇದಕ್ಕೆ ಏನೆಲ್ಲ ಬೇಕು ಅನ್ನೋದು ಕೂಡ ನಾನು ಇಲ್ಲೇ ತೋರಿಸಿದ್ದೀನಿ. ಒಂದು ಲೋಟವನ್ನು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಹಸಿ ಹಾಲನ್ನು ತಗೊಳ್ಳಿ, ಧನಿಯಾ ಪುಡಿ ಒಂದಿಷ್ಟೇ ಇಷ್ಟು ಸ್ನೇಹಿತರೆ, ಧನಿಯಾ ಚೂರು ಮಾಡಿ ನೀವು ಅದನ್ನು ಹಾಕಬಹುದು. ಸಾಸಿವೆಯನ್ನು ಹಾಕ್ಕೊಳ್ಬೇಕು, ಅಡುಗೆಗೆ ಬಳಸುವ ಸಾಸಿವೆಯನ್ನು ಹಾಕ್ಕೊಳ್ಳಿ. ಕುಂಕುಮವನ್ನು ಅತೀತ ಶಕ್ತಿ ಹೊಂದಿರೋದ್ರಿಂದ ಈ ಕುಂಕುಮವನ್ನು ನಮ್ಮ ಒಂದು ಮನೆಯಲ್ಲಿ ಎಲ್ಲ ರೀತಿ ಕೂಡ ಶ್ರೀರಕ್ಷೆಯಾಗಿ ಕಾಪಾಡು ತಾಯಿ ಅಂತ ನೀವು ಸ್ವಲ್ಪ ಹಾಕಬೇಕಾಗುತ್ತೆ. ಇದನ್ನು ಹಾಕಿಬಿಟ್ಟಿದ್ದೆ ನೀವು ಇಷ್ಟನ್ನು ಸೇರಿಸಿ ತುಳಸಿ ಗಿಡದ ಹತ್ತಿರ ನೀವು ಚೆಲ್ಲಿಬಿಡಿ, ಅಂದರೆ ಪ್ರೋಕ್ಷಣೆ ಮಾಡಿ. ಸೊ ಜಾಸ್ತಿ ಜಾಸ್ತಿ ತಗೊಳ್ಳೋದೇನು ಬೇಡ. ನಾವು ತುಳಸಿ ಗಿಡದ ಹತ್ತಿರ ಎಷ್ಟು ಹಾಕ್ತೀವಿ ಅನ್ನೋದು ನಮಗೆ ಒಂದು ಐಡಿಯಾ ಇರುತ್ತಲ್ವ, ಆ ಥರ ನೀವು ಜಾಸ್ತಿ ತಗೊಳ್ಳದೆ ಇದನ್ನು ಮಾಡ್ಕೊಳ್ಳಿ. ಹಾಗೆ ಮರೆಯದೆ ನೋಡಿ, ಸಂಜೆ ಸಂಧ್ಯಾಕಾಲದಲ್ಲಿ ಒಂದು ಅವರ್ 2 ಅವರ್ ಮುಂಚೆನೇ ನೀವು ಒಂದು ಸ್ಪೂನಷ್ಟು ಜೀರಿಗೆಯನ್ನು ನೀರಲ್ಲಿ ನೆನೆಸ್ಬಿಡಿ. ನೆನೆಸ್ಬಿಟ್ಟು ಸಂಜೆ ನೀವು ಪೂಜೆ ಮಾಡಲಿ ಬಿಡಲಿ, ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಇದನ್ನು ಆ ಕಡೆ ಈ ಕಡೆ ಪ್ರೋಕ್ಷಣೆ ಮಾಡಿ ನೋಡಿ. ಯಾವುದು ನಾವು ಪೂಜೆ ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಗುರುವಾರ ಶುಕ್ರವಾರದ ದಿನಗಳಲ್ಲಿ ನೀವು ತುಳಸಿ ಮಾತೆ ಹತ್ರನೂ ಹಾಕಬಹುದು, ಹಾಗೆ ನಿಮ್ಮ ಹೊಸ್ತಿಲ ಬಳಿ ಕೂಡ ಇದನ್ನು ಈ ಪರಿಹಾರವನ್ನು, ಜೀರಿಗೆ ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ ಥರ ಪರಿಹಾರವನ್ನು ನಾವು ಅಮಾವಾಸ್ಯೆ ಕೂಡಿ ಬಂದಿರೋದ್ರಿಂದ ಮಾಡ್ಕೊಳ್ಳೋದು ಹಣಕಾಸಿನ ಸಮಸ್ಯೆಗಳು ಯಾವುದೇ ಒಂದು ಕಷ್ಟದಲ್ಲಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥದ್ದಾಗುತ್ತೆ. ನೆಮ್ಮದಿಯ ಜೀವನ ನಾವು ನಡೆಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಮನೆಯಲ್ಲಿ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ಬರೋದು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಸ್ನೇಹಿತರೆ. ಅತೀತ ಶಕ್ತಿಗಳನ್ನು ಹೊಂದಿರುವ ಅಮಾವಾಸ್ಯೆ ಆಗಿರೋದ್ರಿಂದ ಈ ಪರಿಹಾರಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರಿಗೆ ಜಾಸ್ತಿ ಕಷ್ಟಗಳಿದೆ ಅವರು ಪ್ರತಿನಿತ್ಯ ಚೆನ್ನಾಗಿ ಇವತ್ತು ಪ್ರಾರಂಭ ಮಾಡಿ. ಒಂದು ಹಳದಿ ಕಲರಲ್ಲಿರುವ ನಿಂಬೆಹಣ್ಣನ್ನು ತಗೊಂಡು ಬಂದುಬಿಟ್ಟಿದ್ದೆ, ನೀವು ದೇವ್ರ ಮನೆಯಲ್ಲಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಕೇಳಿಕೊಂಡು ಅದನ್ನು ತಗೊಂಡೋಗಿ ಮನೆಯ ಹೊರಗಡೆ ಅರ್ಧ ಭಾಗ ಮಾಡಿಬಿಟ್ಟಿದ್ದೆ. ಆ ಜ್ಯೂಸೆಲ್ಲ ಹೊರಗಡೆ ತೆಗೆದುಬಿಟ್ಟು ಸಿಪ್ಪೆಯನ್ನು ತೆಗೆದು ಉಲ್ಟಾ ಮಾಡಿಬಿಟ್ಟು ನಿಂಬೆಹಣ್ಣಿನ ಪರಿಹಾರವನ್ನು, ಅಂದರೆ ನಿಂಬೆಹಣ್ಣಿನ ದೀಪ ಹಚ್ಚಿ ಮನೆಯ ಹೊರಗಡೆ ಸ್ನೇಹಿತರೆ, ಮನೆಯ ಒಳಗಡೆ ಅಲ್ಲ. ಈ ರೀತಿ ನೀವು ಪ್ರತಿನಿತ್ಯ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ಯಾರು ಮಾಡ್ಕೊಳ್ತಾರೋ ಅವ್ರು ಏನು ಕೇಳ್ಕೊಳ್ತಾ ಇರ್ತಾರೆ ನೋಡಿ, ಅವರ ಮನಸ್ಸಲ್ಲಿ ಏನು ಕೋರಿಕೆಗಳಿರುತ್ತೆ ಅಥವಾ ಕಷ್ಟದ ಸಮಸ್ಯೆಗಳು ಅನ್ನೋದಿರುತ್ತೆ ನೋಡಿ, ಅದು ಎಲ್ಲವೂ ಕೂಡ ನಿಜವಾಗ್ಲೂ ಕರಗೋಗುತ್ತೆ ಕರ್ಪೂರದ ರೀತಿಯಲ್ಲಿ. ಈ ನಿಂಬೆಹಣ್ಣಿನ ಒಂದು ದೀಪಾರಾಧನೆ ಅಷ್ಟು ಶಕ್ತಿ ಹೊಂದಿರುತ್ತೆ. ಆದರೆ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಅದು ಆ ಸಿಪ್ಪೆಯನ್ನು ಮತ್ತು ನೀವು ಡಸ್ಟ್ಬಿನ್ಗೆ ಹಾಕ್ಬಿಡಬಹುದು. ಈ ಥರ ಪ್ರತಿನಿತ್ಯ ಒಂದಷ್ಟು ಕಾಲಗಳು ಮಾಡ್ಕೊಳ್ತಾ ಬಂದಾಗ ನಮಗೆ ಆ ತಂದೆಯ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.